ಧರ್ಮದ ಬಗ್ಗೆ ಮಾತಾಡುವುದಂದರೆ ಅಲ್ಲಿ ಕೋಪ, ರೋಷ, ಇನ್ನೊಬ್ಬನನ್ನು ದ್ವೇಷಿಸುವ ಪಾಠ ಹೇಳಿಕೊಟ್ರೆ ಮಾತ್ರ ಅದು ಧರ್ಮ ಧಾರ್ಮಿಕ ಭಾಷಣ ಆಗ್ತದೆ. ಇನ್ನೊಬ್ಬರನ್ನು ದ್ವೇಷಿಸಲು, ಇನ್ನೊಂದು ಸಮುದಾಯವನ್ನು, ಇನ್ನೊಂದು ಧರ್ಮವನ್ನು ಹೀಯಾಳಿಸಲು, ನಿಂದಿಸಲು, ಅಪಮಾನಿಸಲು ವೇದಿಕೆ ಬಳಕೆಯಾಗುವುದಾದರೆ ಮಾತ್ರ ಆ ವೇದಿಕೆ ಧಾರ್ಮಿಕ ವೇದಿಕೆ ಆಗ್ತದೆ. ಇವತ್ತು ಇನ್ನೊಬ್ಬರನ್ನು ದ್ವೇಷಿಸಿ ನಿಮ್ಮ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸುವುದೆಂದರೆ ಅತ್ಯಂತ ಅಸಹ್ಯವಾದದ್ದು, ಕ್ರೂರವಾದದ್ದು, ಅನಾಗರಿಕವಾದದ್ದು, ದಿವಾಳಿತನ. ಇನ್ನೊಬ್ಬರನ್ನು ದ್ವೇಷಿಸಿ ನೀವು ನಿಮ್ಮ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸು. ಹಿಂದೂಗಳನ್ನು ದ್ವೇಷಿಸುವ ಪಾಠ ಹೇಳಿಕೊಟ್ಟು ಮುಸ್ಲಿಂ ತನ್ನ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸು, ಅಥವಾ ಮುಸ್ಲಿಮರನ್ನು ನಿಂದಿಸಿ ಮುಸ್ಲಿಮರ ವಿರುದ್ಧ ರೇಗಾಡಿ ಹಿಂದೂಗಳು ತಮ್ಮ ಧರ್ಮನಿಷ್ಠೆಯನ್ನು ಸಾಬೀತುಪಡಿಸುವುದೆಂದರೆ ಅನಾಗರಿಕವಾದದ್ದು, ಅಸಹ್ಯವಾದದ್ದು, ಅಸಭ್ಯವಾದದ್ದು, ದಿವಾಳಿತನದ ಪ್ರೂಫ್. ಮತ್ತು ನಿಮಗೆ ಧರ್ಮನಿಷ್ಠೆ ಇಲ್ಲ ಎಂಬುದಕ್ಕೆ ಅತ್ಯಂತ ದೊಡ್ಡ ಪ್ರೂಫ್. ಯಾರಿಗೆ ಧರ್ಮನಿಷ್ಠೆ ಇದೆಯೋ, ಯಾರಲ್ಲಿ ಆಧ್ಯಾತ್ಮಿಕತೆ ಇದೆಯೋ ಅವನ ಹೃದಯದಲ್ಲಿ ಅಸಹನೆ, ಹಗೆತನ, ವಿದ್ವೇಷ ಎಂಬುದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಜಗತ್ತಿನ ಎಲ್ಲಾ ಧರ್ಮಗಳು ಕಲಿಸಿಕೊಟ್ಟ ಪಾಠ ಅದು. ನಿಮಗೆ ಧರ್ಮನಿಷ್ಠೆ ಇದೆ ಎಂದಾದರೆ, ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಇದೆ ಎಂದಾದರೆ, ಈ ಜಗತ್ತಿನಲ್ಲಿ ಯಾರನ್ನು ದ್ವೇಷಿಸಲು, ಹಗೆತನ ಸಾಧಿಸಲು ನಿಮಗೆ ಖಂಡಿತ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಧರ್ಮನಿಷ್ಠೆ ಇಲ್ಲ ಎಂದಾದರೆ, ನಿಮ್ಮಲ್ಲಿ ಆಧ್ಯಾತ್ಮಿಕತೆ ಇಲ್ಲ ಎಂದಾದರೆ ಬೇರೆಯವರನ್ನು ದ್ವೇಷಿಸುವುದೇ ನಿಮ್ಮ ಧರ್ಮನಿಷ್ಠೆಯಾಗುತ್ತದೆ. ಆ ದುರಂತವನ್ನು ಇವತ್ತು ಈ ಸಮಾಜ ಅನುಭವಿಸ್ತಾ ಇದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸಂದರ್ಭದಲ್ಲಿ ಹೇಳಿದರು, ಇನ್ ಕದರ್ತ ಅನ್ ತುಸ್ಬಿಹಾ ವ ತುಮ್ಸಿಹಾ ವ ಲೈಸ ಫೀ ಕಲ್ಬಿಕ ಗಿಶ್ಶುನ್ ಲಿ ಅಹದಿನ್ ಫಫ್ಅಲ್ ವದಾಲಿಕ ಮಿನ್ ಸುನ್ನತಿ ಮನ್ ಅಹಬ್ಬ ಸುನ್ನತಿ ಫಕದ್ ಅಹಬ್ಬನಿ. ನಿನಗೆ ಯಾರನ್ನು ದ್ವೇಷಿಸದೆ, ಯಾರೊಂದಿಗೂ ಹಗೆತನ ಸಾಧಿಸದೆ ನಿನಗೆ ಬದುಕಲಿಕ್ಕೆ ಸಾಧ್ಯವೋ, ವದಾಲಿಕ ಮಿನ್ ಸುನ್ನತಿ, ಅದು ನನ್ನ ಚರ್ಯೆ, ಅದು ನನ್ನ ಚರ್ಯೆ. ಮನ್ ಅಹಬ್ಬ ಸುನ್ನತಿ ಫಕದ್ ಅಹಬ್ಬನಿ, ಯಾರು ನನ್ನ ಚರ್ಯೆಯನ್ನು, ನನ್ನ ಮಾರ್ಗವನ್ನು ಸ್ವೀಕರಿಸ್ತಾರೋ ಅವರು ನನ್ನನ್ನು ಪ್ರೀತಿಸಿದವರು ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಜಗತ್ತಿಗೆ ಯಾವ ಧರ್ಮಗಳು ದ್ವೇಷಿಸುವ ಪಾಠ ಕಲಿಸಿಕೊಡ್ಲಿಲ್ಲ. ಈ ಜಗತ್ತಿಗೆ ಎಲ್ಲಾ ಧರ್ಮಗಳು ಕಲಿಸಿಕೊಟ್ಟದ್ದು ಮುಗುಳು ನಗೆಯ ಪಾಠ, ಮಂದಹಾಸದ ಪಾಠ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನಿನ್ನ ಸಹೋದರನನ್ನು ನೋಡಿ, ಅವನ ಮುಖವನ್ನು ನೋಡಿ ಮುಗುಳು ನಗುವುದು ಅದು ಪುಣ್ಯಕರ್ಮ ಅಂತ ಹೇಳಿದ್ರು, ಅದು ದಾನ ಅಂತ ಹೇಳಿದ್ರು. ಬಹಳ ಪ್ರೀತಿಯಿಂದ ನಿನ್ನ ಸಹೋದರನಿಗೆ ನೀನು ಹಸ್ತಲಾಘವ ಮಾಡುವುದಿದೆಯಲ್ಲ, ದಾರಿಯಲ್ಲಿ ಸಿಕ್ಕಿದಾಗ ಯಾವ ಧರ್ಮದ ಯಾವ ಜಾತಿಯ ಯಾರೇ ಆಗಿರ್ಲಿ, ನಿನ್ನ ಒಬ್ಬ ಮಿತ್ರನಿಗೆ ಬಹಳ ಪ್ರೀತಿಯಿಂದ ನೀನು ಹಸ್ತಲಾಘವ ಮಾಡುವುದಾದರೆ ದೇವರು ನಿಮ್ಮನ್ನು ಪ್ರೀತಿಸ್ತಾರೆ, ದೇವ ನಿಮ್ಮನ್ನು ಇಷ್ಟಪಡುತ್ತಾನೆ ಎಂಬ ಪಾಠ ಹೇಳಿಕೊಟ್ಟರು ಪ್ರವಾದಿಯವರು.